ಪಬ್ಬಲ್ಲಿ ಆರಾಮಾಗಿ ಚೇರ್ ಮೇಲೆ ಕುತ್ಕೋಬಹುದು, ಕ್ಯಾಶಿಯರ್ ಅಲ್ಲಿ ಒಳ್ಳೆ ಜಾಗದಲ್ಲಿ ಕುತ್ಕೋಬಹುದು, ಬಟ್ ಹೇಳು ಹುಚ್ಚೆ ಬಾಚೋ ಜಾಗದಲ್ಲಿ ಕುತ್ಕೊಳ್ಳೋದು ತುಂಬಾ ಕಡಿಮೆ.
ಹೌದು.
ಯಾಕಂದ್ರೆ ಇದು ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ಹೇಲು ಬಾಚ್ಬೇಕು, ಹುಚ್ಚೆನೂ ಬಾಚ್ಬೇಕು, ಬಾತ್ರೂಮು ತೊಳಿಬೇಕು. ಅವ್ರ ರಾತ್ರಿ 11:30 KC general ತಗೊಂಡೋದ್ವಿ. ಆಲ್ರೆಡಿ ಸತ್ತೋಗಿದ್ದಾನೆ, ನನಗ್ ಗೊತ್ತು ಸತ್ತೋಗಿದ್ದಾನೆ. KC general ತಗೊಂಡೋದ್ರೆ ಸತ್ತೋಗಿದ್ದಾನೆ ಅಂತಾರೆ. ಡೆತ್ ಸರ್ಟಿಫಿಕೇಟ್ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಅಲ್ಲಿಂದ ವಿಕ್ಟೋರಿಯಾಗೆ ತಗೊಂಡೋಗ್ತೀವಿ ಹೆಣನ. ಇಡೀ ಒಂದು ದಿನ ನಾಯಿ ತರ ಸುತ್ತೀವಿ ಹೆಣ ಎತ್ಕೊಂಡು. ನೋಡಿ, ಒಳ್ಳೆ ಕೆಲಸ ಮಾಡೋರ್ಗೆ ಯಾವ ತರ ಅಂದ್ರೆ, ಒಳ್ಳೇದ್ ಮಾಡಿದೀನಿ, ಊಟ ಹಾಕಿದೀವಿ, ಬಟ್ಟೆ ಹಾಕಿದೀವಿ, ಗೊತ್ತಿಲ್ಲ, ಕರ್ಕೊಂಡ್ ಬಂದಿದೀವಿ, ಅವ್ನ್ ಸತ್ತೋದ, ಅವನ್ನ ತಗೊಂಡೋಗ್ ಸುಡೋದಕ್ಕೂ ಕಷ್ಟ ನಮ್ಗೆ. ತಗೊಂಡೋಗ್ ಚೀಟಲ್ಲಿ ಇಟ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ತೀನಿ, ಅಷ್ಟೇ ಆಪ್ಷನ್ ಇರೋದು ನನ್ಗೆ. ತಪ್ಪಾಯ್ತಪ್ಪ, ಕ್ಷಮಿಸ್ಬಿಡು, ನಿನ್ನ ಅಕ್ಕನೋ ತಂಗಿನೋ ತಾಯೋ ಯಾರಾದ್ರೂ ಇದ್ದಿದ್ರೆ ಇನ್ನೂ ಬೇಗ ಮಾಡ್ತಿದ್ರೇನೋ, ನನಗ್ ಗೊತ್ತಿಲ್ಲ ಅಂದ್ಬಿಟ್ಟು ಒಂದ್ ಕರ್ಪೂರ ಹಚ್ಬಿಟ್ಟು ಕೈ ಮುಗಿತೀನಿ. ಅದೇ ಕಲ್ತಿದ್ ನಾವು ಪಾಠ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ SSTV. ನಾನು ವಿಶ್ವ ಶೆಟ್ಟಿ. ನಾವು ಇವತ್ತು ಅಮ್ಮನ ಮಡಿಲು ಅನ್ನುವಂತ ಆಶ್ರಮಕ್ಕೆ ಬಂದಿದ್ದೇವೆ. ಈ ಆಶ್ರಮ ನಡೆಸ್ತಿರುವಂತವ್ರು ನಮ್ಮ ನಟಿ ಶಶಿಕಲಾ ಅವರು. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಸುಮಾರು ಕನ್ನಡ, ತೆಲುಗು, ತಮಿಳು ಎಲ್ಲ ಸೇರಿ ಒಂದು 600ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ ಹಾಗೂ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಒಂದ್ ಸ್ವಲ್ಪ ನಟನೆಗೆ ಬ್ರೇಕ್ ತಗೊಂಡು ಅಮ್ಮನ ಮಡಿಲು ಅನ್ನೋಂಥ ಆಶ್ರಮ ನಡೆಸೋದ್ರಲ್ಲಿ ತುಂಬಾ ಕಾರ್ಯನಿರ್ವಹಿಸ್ತಿದ್ದಾರೆ. ನಾವು ಕೂಡ ಅವರನ್ನು ಭೇಟಿ ಆಗೋಣ ಅಂತ ಬಂದ್ವಿ. ಬನ್ನಿ, ನಿಮ್ಗೆಲ್ಲ ಆ ಆಶ್ರಮ ತೋರಿಸ್ತೀನಿ, ಆಶ್ರಮದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನುವಂಥದ್ದು ತೋರಿಸ್ತೀನಿ. ಹಾಗೆ ಶಶಿಕಲಾ ಅವರ ಈ ಜರ್ನಿ ಸ್ಟಾರ್ಟ್ ಆಗಿದ್ದು ಹೇಗೆ, ಯಾಕೆ ಸ್ಟಾರ್ಟ್ ಮಾಡಿದ್ರು ಅನ್ನುವಂಥದ್ದು ತೋರಿಸ್ತೀನಿ. ಬನ್ನಿ, ನಮ್ ಜೊತೆ ಇವತ್ತು ಶಶಿಕಲಾ ಮೇಡಮ್ ಇದ್ದಾರೆ, ಅವರನ್ನು ಮಾತಾಡ್ಸ್ತಾ ಹೋಗ್ತೇನೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಶಶಿಕಲಾ ಕಲಾವಿದೆ, ನಿಮ್ಮ ಮನೆ ಮಗಳು. ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ.
ನನ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ನೀವು ಮಾಡುವಂತ ಕೆಲ್ಸಕ್ಕೆ ನಿಜವಾಗ್ಲೂ ಒಂದು ಸೆಲ್ಯೂಟ್ ಹೊಡೆದ್ರು ಕಮ್ಮಿನೇ ಅನ್ಸುತ್ತೆ ಮೇಡಮ್.
ಹಾ ಸರ್.
ಯಾಕಂದ್ರೆ ಈ ಆಶ್ರಮ ನಡೆಸ್ತಿರುವಂತದ್ದಾಗಿರ್ಬೋದು, ನೀವು ಒಂದು ಧೈರ್ಯ ತಗೊಂಡು ಒಂದು ಹೆಣ್ಮಗುವಾಗಿ ತುಂಬಾ ಏನ್ ಹೇಳ್ಬೇಕು ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಮೇಡಮ್.
ಸರ್, ಆಕ್ಚುಲಿ ಇದು ಪುಣ್ಯದ ಜಾಗ ಸರ್. ಇದು ಇಲ್ಲಿರೋರೆಲ್ಲ ತುಂಬಾ ಪುಣ್ಯ ಮಾಡಿರೋರು, ಪುಣ್ಯ ಮಾಡಿರೋದಕ್ಕೆ ಅವ್ರು ಇಲ್ಲಿ ಬಂದಿದ್ದಾರೆ. ಲಾಸ್ಟ್ ಅಲ್ಲಿ ಭಗವಂತ ಕೈ ಹಿಡಿತಾನಲ್ವಾ ಬಡವ್ರಿಗೆ, ಅದು ಈ ಜಾಗ ಸರ್.
ಅಂದ್ರೆ ಎಲ್ಲದಕ್ಕೂ ಒಂದು ಉದ್ದೇಶ ಇರುತ್ತೆ ಮೇಡಮ್. ನಾವೇನು ಒಂದು ಕೆಲಸ ಮಾಡ್ತೀವಿ ಅದಕ್ಕೊಂದು ಉದ್ದೇಶ ಇರುತ್ತೆ. ಬಟ್ ನೀವು ನಟನೆಯಲ್ಲಿ ತುಂಬಾ ಬ್ಯುಸಿ ಆಗಿರುವಂತವ್ರು, ಅದನ್ನೆಲ್ಲ ಒಂದು ಪಕ್ಕಕ್ಕಿಟ್ಟು ಈ ಆಶ್ರಮ ನಡೆಸುವಂತದ್ದು ನಿಮ್ ಉದ್ದೇಶ ಏನು ಅಂತ, ಯಾವ ಕಾರಣದಿಂದ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತ?
ಸರ್, ನಾನು ಒಂದು 600 ಸಿನಿಮಾ ಮಾಡಿದೆ, 20 ವರ್ಷದಿಂದ ಒಂದು ಇಂಡಸ್ಟ್ರಿಲಿದ್ದೆ. ಆರಾಮಾಗಿ ಸಿನಿಮಾ, ಸೀರಿಯಲ್ಲು. ನಾನು ಬಂದಿದ್ದು ಫಸ್ಟ್ ದೂರದರ್ಶನಿಂದ, ಬರೀ 200 ರೂಪಾಯಿ, ಕೇವಲ 200 ರೂಪಾಯಿಂದ ನಾನು ತಿರುಗಿ ನೋಡ್ಲೇ ಇಲ್ಲ. ಸೀರಿಯಲ್ ಮಾಡಿದೆ, ಅದಾದ್ಮೇಲೆ ಸಿನಿಮಾ ಮಾಡಿದೆ.
ಎಲ್ಲೂ ತಿರುಗ್ ನೋಡ್ಲಿಲ್ಲ. ತುಂಬಾ ಇವತ್ತು ಅಷ್ಟೇ ಕೆಲಸ ಮಾಡ್ತಾ ಇದ್ದೀನಿ, ರನ್ನಿಂಗ್ ಅಲ್ಲೇ ಇದ್ದೀನಿ. ಸೀರಿಯಲ್ ಮಾಡಕ್ಕಾಗಲ್ಲ, ಸಿನಿಮಾಗಳು ಮಾಡ್ತಾನೆ ಇದ್ದೀನಿ, ಒಂದೊಂದ್ ಬರತ್ತೆ ಮಾಡ್ತಾ ಇರ್ತೀನಿ. ಯಾಕಂದ್ರೆ ಇಲ್ಲಿರೋ ಕೆಲ್ಸಕ್ಕೆ ಹೊರಗಡೆ ಹೋಗಿ ಮಾಡಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಒಬ್ಬೊಬ್ರು ಮನಸ್ಥಿತಿ ಒಂದೊಂದ್ ತರ ಇರುತ್ತೆ, ಬಿಟ್ಟೋಗೋ ಸ್ವಲ್ಪ ಕಷ್ಟ. 10 ಜನ ಗಂಡಸರಿದ್ರು ನಡ್ಸೋದ್ ಕಷ್ಟ.
ಇದು ಉದ್ದೇಶ ಏನು ಅಂತ ನೀವು ಯಾವ ಕಾರಣದಿಂದ ಸ್ಟಾರ್ಟ್ ಮಾಡಿದಿರ ಅಂತ ಈ ಅಮ್ಮನ ಮಡಿಲು ಅನ್ನೋ?
ಅಮ್ಮನ ಮಡಿಲು ಟ್ರಸ್ಟ್ ನಂದು. ಇದು ಮಾಡಿದ್ದು ಪುನೀತ್ ರಾಜ್ಕುಮಾರ್ ಸರ್ ತೀರ್ಕೊಂಡ್ಮೇಲೆ ಇಷ್ಟೇ ಜೀವನ ಅಂತ ಗೊತ್ತಾಗಿದ್ದು ಅವ್ರು ನೋಡಿ. ಅಲ್ಲಿವರೆಗೂ ಅಂಬರೀಷ್ ಅಣ್ಣ ತೀರ್ಕೊಂಡ್ರು, ಅಂಬರೀಷ್ ಅಣ್ಣನ ಜೊತೆಲೇ ಇದ್ದೆ. ಈ ತರ ಫೀಲ್ ಆಗಿರ್ಲಿಲ್ಲ. ಯಾಕಂದ್ರೆ ಅಂಬರೀಷ್ ಅಣ್ಣ ಇನ್ನೂ ಬಾಳಿ ಬದುಕ್ಬೇಕಾಗಿತ್ತು, ಇನ್ನೂ ಮಗನ್ ಮದ್ವೆ ನೋಡ್ಬೇಕಿತ್ತು, ಮೊಮ್ಮಗನ್ ನೋಡ್ಬೇಕಿತ್ತು, ಎಲ್ಲ ನೋಡ್ಬೇಕಿತ್ತು. ಅದ್ ತುಂಬಾ ಕನ್ಸಿತ್ತು. ಬಟ್ ದೇವ್ರ ಕರ್ಕೊಂಡ, ಅವ್ರು ಮತ್ತೆ ಹುಟ್ಟು ಬಂದಿದ್ದಾರೆ, ತುಂಬಾ ಸಂತೋಷ. ಅದ್ರಲ್ಲಿ ನಾನ್ ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದು ನಮ್ಮ ಕಲಾವಿದರ ಸಂಘ. ನಾನು ಎಷ್ಟೇ ಸಿನಿಮಾಗಳು ಮಾಡಿದ್ರು, ಏನೇ ಮಾಡಿದ್ರು, ನಾನೆಲ್ಲೂ ಗುರುತಿಸ್ಕೊಂಡಿರ್ಲಿಲ್ಲ. ಮಾಡ್ತಿದ್ದೆ, ಒಳ್ಳೊಳ್ಳೆ ಪಾತ್ರಗಳೇ ಮಾಡ್ದೆ. ರಾಜಾಹುಲಿ ಯಶವಂತ್ ಪಾತ್ರ ಮಾಡ್ದೆ, ಹುಡುಗರು, ಅಣ್ಣ ಬಾಣ್ ಪರಮಾತ್ಮ, ಕೆಂಪೇಗೌಡ, ವೀರಮದಕರಿ, ವರದನಾಯಕ, ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳೇ ಮಾಡ್ದೆ. ನಾನು ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದೆ ನಮ್ ಕಲಾವಿದರ ಸಂಘ. ಅಂಬರೀಷ್ ಅಣ್ಣ ಕೊಟ್ಟಿರೋ ಭಿಕ್ಷೆ ಅದ್ ಯಾವತ್ತು ನನ್ನ ಲೈಫಲ್ಲಿ ನಾನು ಮರೆಯೋದೇ ಇಲ್ಲ ಸರ್. ಅದಾದ್ಮೇಲೆ ಅಪ್ಪು ಸರ್ ಜೊತೆ ಸುಮಾರು ಸಿನಿಮಾ ಮಾಡಿದ್ದೆ. ತೀರ್ಕೊಂಡ್ಮೇಲೆ ಇಷ್ಟನ ಜೀವನ ಹೇಳೂ ಹೋಗ್ಲಿಲ್ಲ ಅವ್ನ ಮಾತು. ಅವರಿಗೆ ಹೋಗ್ತೀವಿ ಅಂತಾನೂ ಗೊತ್ತಿಲ್ಲ. ಹೋಗ್ತೀವಿ ಅಂತ ಗೊತ್ತಿದ್ರೆ ಏನ್ ಬೇಕಾದ್ರೂ ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಒಬ್ಬ ಮನುಷ್ಯನ್ಗೆ ದೇವ್ರು ಕರ್ಕೊಳ್ತಾನೆ, ಕರ್ಕೊಳಕ್ ಮುಂಚೆ ತಿಳ್ಸಲ್ಲ. ನೀನ್ ಸ್ವಲ್ಪ ಹೊತ್ತು ನನ್ನನ್ ಬಿಟ್ಟು ಬರ್ತೀಯಾ ಪ್ರಪಂಚನೇ ನನ್ನ ಹತ್ರ ಅಂತ ಯಾರಿಗೂ ಗೊತ್ತಿರಲ್ಲ. ಯಾರು ಯಾವ ಕ್ಷಣ ಸಾಯ್ತಾರೆ ಗೊತ್ತಿಲ್ಲ, ಯಾವ ಕ್ಷಣ ಇರ್ತಾರೆ ಅನ್ನೋದು ಗೊತ್ತಿಲ್ಲ, ಯಾವ ತರ ಸಾಯ್ಬೇಕಾದ್ರೆ ಎಲ್ಲೆಲ್ಲಿ ಸಾಯ್ತಾರೆ ಅಂತಾನೂ ಗೊತ್ತಿಲ್ಲ. ಯಾಕಂದ್ರೆ ಹುಟ್ಟು ಸಾವು ಎರಡೂ ನಮ್ ಕೈಲಿಲ್ಲ. ಮಧ್ಯದಲ್ಲಿ ನಮ್ಮ ಆಟ, ಲಾಸ್ಟ್ ಅಲ್ಲಿ ಅವನ ಆಟ. ಅವಾಗ ಅನ್ನಿಸ್ತು ಇಷ್ಟೇ ಜೀವನ, ನಾನ್ ಸತ್ರ 10 ನಿಮಿಷಕ್ಕೆ ಆಚೆ ಹಾಕ್ತಾರೆ, ಇನ್ನೇನು ನಾನ್ ರೇಷ್ಮೆ ಸೀರೆ ಹಾಕಲ್ಲ, ನಾನು ಒಡವೆ ಹಾಕಲ್ಲ, ಈಗ ನಾನು ಏನ್ ಹಾಕೊಂಡಿದೀನಿ ಇದೂನು ಇರಲ್ಲ.
ಹೌದು,
ಎಲ್ ಸಾಯ್ತೀವಿ ಅಂತ ಗೊತ್ತಿಲ್ಲ. ಈಗ ಇದೊಂದು ಓಲೆ ಹಾಕೊಂಡಿದೀನಿ, ಇದೊಂದ್ ಸರ ಹಾಕೊಂಡಿರ್ತೀನಿ, ಅದನ್ನು ನಾನ್ ಮಲಗಿದ್ದಾಗ ಹಾಕಲ್ಲ. ಅವೆಲ್ಲ ಭ್ರಮೆ. ಯಾವ ಜಾಗದಲ್ಲಿ ಸಾಯ್ತೀವಿ ಅನ್ನೋದು ನನಗ್ ಗೊತ್ತಿಲ್ಲ. ಬಟ್ ಇರೋವರೆಗೂ ಒಂದ್ ಒಳ್ಳೆ ಕೆಲಸ ಮಾಡೋಣ ಅಂತ ಮಾತ್ರ ಈ ಜಾಗಕ್ಕೆ ಬಂದಿದ್ದೀನಿ. ಇದಕ್ಕೆ ಪ್ರೇರಣೆನೆ ಅಪ್ಪು ಸರ್.
ಹೇಗ್ ನಡೀತಿದೆ ಮೇಡಮ್ ಅನ್ನುವಂತ ಆಶ್ರಮ? ಯಾಕಂದ್ರೆ ಆಶ್ರಮ ನಡೆಸುವಂತದ್ದು ಅಷ್ಟು ಈಸಿ ಆದ ಕೆಲಸ ಅಲ್ಲ ಅನ್ಕೋತೀನಿ.
ತುಂಬಾ ಕಷ್ಟ.
ತುಂಬಾ ಕಷ್ಟ. ಅದು ಒಂದು ಹೆಣ್ಮಗಳು ನಡೆಸೋದು ತುಂಬಾ ಕಷ್ಟ, ಅದು ಈ ಸಿಚುವೇಶನ್ ಅಲ್ಲಿ. ಬಟ್ ಅದನ್ನೆಲ್ಲ ಹೇಗ್ ನಿಭಾಯಿಸ್ತೀರಾ ಅನ್ನುವಂಥದ್ದು?
ಸರ್, ನಿಭಾಯಿಸೋದು ತುಂಬಾ ಕಷ್ಟ. ಬಟ್ ಯಾಕಂದ್ರೆ ಇದ್ರ ಗಂಧಗಳಿನೇ ಗೊತ್ತಿಲ್ಲ ನನ್ಗೆ. ಹೇಗ್ ಕರ್ಕೊಂಡ್ ಬರ್ಬೇಕು, ಹೇಗ್ ಮಾಡ್ಬೇಕು ಏನಿಲ್ಲ. ರೋಡಲ್ಲಿ ಯಾರಿದ್ರು ಕರ್ಕೊಂಡ್ ಬರ್ಬೋದು, ಊಟ ಹಾಕ್ಬೋದು ಅನ್ನೋದ್ ಮಾತ್ರ ನನ್ ಮನ್ಸಲ್ಲಿತ್ತು. ಯಾರು ತುಂಬಾ ಬಡವರು ಇದಾರೆ ಅಂದ್ರೆ ಇದಕ್ ಮುಂಚೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಏನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಗೊತ್ತಿತ್ತು, ಬಟ್ ಇಂಥದೇ ಕೆಲಸ ಮಾಡ್ಬೇಕು ಅಂತ ನನ್ಗೇನು ಗೊತ್ತಿರ್ಲಿಲ್ಲ. ಹೋಟೆಲ್ ಮಾಡೋಣ ಅನ್ಕೊಂಡೆ, ದುಡ್ಡು ಬರತ್ ವಾಪಸ್ಸು. ನನ್ ದುಡ್ಡು ಹಾಕಿದ್ ನನಗ್ ಬರ್ಬಾರ್ದು, ನನಗೆ ಅದ್ರ ಕಷ್ಟ ಗೊತ್ತಾಗ್ಬೇಕು ಅಂತಾನೆ ನಾನು ಈ ಕೆಲ್ಸ ಈ
ನಾನು ನೋಡ್ದಾಗೆ ಒಂದಿಷ್ಟು ಸಿನಿಮಾದಲ್ಲಿ ಹೆಸರು ಮಾಡಿ ಒಂದಿಷ್ಟು ದುಡ್ಡು ಮಾಡಿ, ಅಂದ್ರೆ ನಾನ್ ಸೆಟ್ಲ್ ಆಗೋಣ ಫಸ್ಟ್, ಒಂದು ರೆಸ್ಟೋರೆಂಟ್ ನಡೆಸೋದು, ಒಂದು ಪಬ್ ನಡೆಸೋದು, ಈ ತರದೆಲ್ಲ ಮಾಡೋರನ್ನ ನಾವು ನೋಡಿದೀವಿ. ಬಟ್ ನೀವು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇದನ್ನ ನಡ್ಸ್ಕೊಂಡಿದ್ರಿ ಅಲ್ಲ, ಮತ್ತೆ ಇದೇ ಒಂಥರ ಆಶ್ಚರ್ಯ ಆಗುತ್ತೆ ನೋಡೋರಿಗೆ, ಅದಕ್ಕೋಸ್ಕರ ಕೇಳ್ದೆ.
ಪಬ್ಬಲ್ಲಿ ಆರಾಮಾಗಿ ಚೇರ್ ಮೇಲೆ ಕುತ್ಕೋಬಹುದು, ಕ್ಯಾಶಿಯರ್ ಅಲ್ಲಿ ಒಳ್ಳೆ ಜಾಗದಲ್ಲಿ ಕುತ್ಕೋಬಹುದು, ಬಟ್ ಹೇಳು ಹುಚ್ಚೆ ಬಾಚೋ ಜಾಗದಲ್ಲಿ ಕುತ್ಕೊಳ್ಳೋದು ತುಂಬಾ ಕಡಿಮೆ.
ಹೌದು,
ಯಾಕಂದ್ರೆ ಇದು ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ಹೇಲು ಬಾಚ್ಬೇಕು, ಹುಚ್ಚೆನೂ ಬಾಚ್ಬೇಕು, ಬಾತ್ರೂಮು ತೊಳಿಬೇಕು, ಅವ್ರ ಬಟ್ಟೆನೂ ಒಗಿಬೇಕು, ಸತ್ರೆ ಅವ್ರನ್ನ ತಗೊಂಡೋಗ್ ಸುಡ್ಬೇಕು, ಬದುಕಿದ್ರೆ ಅನ್ನ ಹಾಕಬೇಕು, ಎಲ್ಲದನ್ನು ಬಾಚ್ಬೇಕು. ಈ ಕೆಲ್ಸದಲ್ಲಿ ಕುತ್ಕೊಳ್ಳೋದು ತುಂಬಾ ಕಡಿಮೆ.
ಹೌದು,
ಯಾಕಂದ್ರೆ ಇದನ್ನ ಯಾರು ಆಯ್ಕೆ ಮಾಡ್ಕೊಳ್ಳಲ್ಲ, ಬಂದ್ರುನು ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಯಾಕಂದ್ರೆ ತುಂಬಾ ರಾಣಿ ತರ ಕುತ್ಕೊಳ್ಳೋದ್ ಬೇರೆ, ರಾಜನ್ ತರ ಕುತ್ಕೊಳ್ಳೋದ್ ಬೇರೆ, ಇದು ಕೆಲಸದೋಳ್ ತರ ಕುತ್ಕೊಳ್ಳೋದ್ ಬೇರೆ. ಇದು ಕೆಲಸದೋಳ್ ನಾನಿಲ್ಲಿ ಗೇಟಿಂದ ಆಚೆ ಹೋದ್ರೆ ರಾಣಿ. ಯಾಕಂದ್ರೆ ನಾನ್ ಸಿನಿಮಾ ಆರ್ಟಿಸ್ಟ್, ಕ್ಯಾರವನ್ ಬರುತ್ತೆ, ಊಟ ಬರುತ್ತೆ, ಕೂತಿದ್ ಜಾಗದಲ್ಲಿ ಟೀ ಬರುತ್ತೆ, ಎಲ್ಲ ಬರುತ್ತೆ, ಮೇಕಪ್ ಅವ್ರು ಇರ್ತಾರೆ, ಡ್ರೆಸ್ ಅವ್ರು ಇರ್ತಾರೆ, ನನ್ನ ಇಡೀ ತಂಡ ಇರುತ್ತೆ. ಅಲ್ಲಿ ನಾನ್ ರಾಣಿ, ಇಲ್ಲಿ ನನ್ ಕೆಲಸದವಳು. ಇದು ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಯಾರು ಆಯ್ಕೆ ಮಾಡ್ಕೊಳ್ಳಲ್ಲ. ಅದೇನೋ ನನಗೆ ಗೊತ್ತಿಲ್ಲ, ಆಯ್ಕೆ ಮಾಡ್ಕೊಂಡಿದೀನಿ, ಬಟ್ ಹಿಂದಕ್ಕೆ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇದಕ್ಕೆ ಕಾರಣನೇ ಅಪ್ಪು ಸರ್. ಯಾಕೆ ಆಯ್ಕೆ ಮಾಡ್ಕೊಂಡಿದೀನಿ ಅಂತ ಇನ್ನೂವರೆಗೂ ನನಗೆ ಒಂದು ಕ್ವಶನ್ ಮಾರ್ಕ್ ಆಗೇ ಇದೆ. ದೇವ್ರನ್ನ ಕೇಳ್ತಾ ಇರ್ತೀನಿ ಅವಾಗ ಅವಾಗ ಕಷ್ಟ ಬಂದಾಗೆಲ್ಲ, ಯಾಕೆ ನನ್ಗೆ ಈ ಜಾಗ ಕಳಿಸ್ದೆ, ನನಗೆ ತುಂಬಾ ಜಾಗಗಳಿತ್ತು, ಒಳ್ಳೊಳ್ಳೆ ಕೆಲಸ ಇತ್ತು ನನ್ಗೆ, ಎಲ್ಲ ಇತ್ತು, ಇದನ್ನ ಯಾಕೆ ಕಳಿಸ್ದೆ, ಯಾಕೆ ಈ ಕೆಲಸ ನನ್ ಕೈಲಿ ಮಾಡಿಸ್ತಾ ಇದ್ಯಾ, ಎಲ್ಲದನ್ನು ಒಂದು ಪ್ರಶ್ನೆ ಹಾಕೇ ಇಟ್ಟಿರ್ತೀನಿ. ಅದಕ್ಕೆ ನನ್ಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ಸರ್.
ನಾನು ನೋಡ್ತಾ ಬಂದೆ, ತುಂಬಾ ದೊಡ್ಡದಿದೆ ಜಾಗ ನಿಮ್ದು. ಇದು ಓನ್ ಬಿಲ್ಡಿಂಗ್ ಅಥವಾ ಏನು ಅಂತ, ಜಾಗ ನಿಮ್ದು ಸ್ವಂತದ್ದ ಏನು ಅಂತ?
ಸ್ವಂತ ಇನ್ನು ಈಗ ಇನ್ಮೇಲೆ ಯಾರಾದ್ರೂ ಕೊಡ್ಬೇಕು, ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೀನಿ, ಯಾರಾದ್ರೂ ಕೊಡ್ಬೇಕು ಅಂತ ಕೇಳ್ಕೊತೀನಿ. ಇದು ಆಕ್ಚುಲಿ ಬಾಡಿಗೆ ಸರ್, 8 ಲಕ್ಷ ಅಡ್ವಾನ್ಸ್ ಕೊಟ್ಟೆ. ಧನಂಜಯ ಅಂತ ಊರೊಳಗಡೆ ಇದ್ದಾರೆ. ನಾನು ಮಲ್ಲೇಶ್ವರಂಯಿಂದ ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡ್ ಬಂದಾಗ ಇಲ್ಲಿ ಜಾಗ ಸಿಕ್ತು. ಖಾಲಿ ಜಾಗ ಇದೇನು ಇರ್ಲಿಲ್ಲ, ಎಲ್ಲ ಗಿಡಗಳು ಬೆಳ್ಕೊಂಡಿತ್ತು. ಇವ್ರದ್ದು ಇನ್ನೊಂದ್ ಜಾಗ ನೋಡಿದೆ, ಅದು ಸಾಕಾಗ್ಲಿಲ್ಲ, ಚಿಕ್ಕದಿತ್ತು. ಇದಕ್ಕೆ 8 ಲಕ್ಷ ಅಡ್ವಾನ್ಸ್ ಕೊಟ್ಟೆ. ಬರೀ ಗೋಡೆಗಳನ್ನ ಮಾತ್ರ ಕಟ್ಕೊಟ್ರು. ಮಿಕ್ಕಿದ್ 1,20,000 ಪೈಂಟಿಗೆ ಕೊಟ್ಟೆ ಅವತ್ತು. ಈ ಶೀಟ್ಸ್ ಎಲ್ಲ 3,75,000 ಕೊಟ್ಟೆ. ಈ ಗಾರೆಗಳೆಲ್ಲ ಏನ್ ನಾವು ನಿಂತಿದೀವಿ 2,75,000 ಕೊಟ್ಟೆ. ಹಿಂಗೆ ಪಿನ್ ಟು ಪಿನ್ ಎಲ್ಲವೂ ನಾನ್ ಮಾಡಿಸ್ಕೊಂಡೆ ಸರ್. ಯಾವ್ದು ದುಡ್ಡು ಇರ್ಲಿಲ್ಲ. 8 ಲಕ್ಷ ಕೊಟ್ಟ ಮೇಲೆ ಇವೆಲ್ಲ ಖರ್ಚು. ಒಂದು ಪೊರ್ಕೆ, ಒಂದು ತಟ್ಟೆ, ಒಂದು ಲೋಟ ಇಂದ ಹಿಡಿದು ಒಂದು ಗ್ಯಾಸ್ ಸ್ಟವ್ ಎಲ್ಲ ಪಿನ್ ಟು ಪಿನ್ ಎಲ್ಲ ನಾನು ತಗೊಂಡ್ ಬಂದೆ. ಏನೂ ಇರ್ಲಿಲ್ಲ. ಮಂಚಗಳು, ಫ್ಯಾನ್ಗಳು, ಗೀಸರು ಎಲ್ಲ ನನ್ನ ಹತ್ರ ದುಡ್ಡಿತ್ತು, ಎಲ್ಲ ತಂದ್ಬಿಟ್ಟೆ. ಆಮೇಲೆ ಎಲ್ಲಿ ಕರ್ಕೊಂಡ್ ಬರೋದ್ ಜನ ಅಂತ ಗೊತ್ತಿಲ್ಲ, ಎಲ್ಲಿಂದ ಕರ್ಕೊಂಡ್ ಬರ್ಬೇಕು ಅನ್ನೋದು ಗೊತ್ತಿಲ್ಲ. ಮಾಡ್ಬಿಟ್ಟೆ ಒಳ್ಳೆ ಕೆಲ್ಸ, ಓ ನಾನ್ ಮಾಡ್ಬಿಟ್ಟೆ. ಮತ್ತೆ ಒಂದ್ ದಿವಸ ರೋಡಲ್ಲಿ ಹೋದ್ವಿ, ನಾನು ನನ್ ಮಗ ವ್ಯಾನ್ ತಗೊಂಡ್ ಹೋದ್ವಿ. ಹೋದಾಗ ಅಲ್ಲಿ ಯಾರೋ ಒಂದ್ ಅಜ್ಜಿ ಕೂತಿದ್ರು, ಒಂದು ಲಕ್ಷ್ಮಿ ಅಜ್ಜಿ ಅಂತ, ಒಂದ್ ಅಯ್ಯಪ್ಪ ಕೂತಿದ್ರು, ತಮಿಳ್ ಅವ್ರು, ಇಬ್ಬರನ್ನು ಕರ್ಕೊಂಡ್ ಬಂದ್ವಿ. ಆಮೇಲೆ ಮಾರನೇ ದಿನ ಇನ್ನೊಬ್ಬನ್ನ ಕರ್ಕೊಂಡ್ ಬಂದ್ವಿ. ಅವ್ನ್ ಇವತ್ತು ಕರ್ಕೊಂಡ್ ಬಂದ್ವಿ, ನಾಳೆ ಕರೆಕ್ಟ್ ಆಗಿ ರಾತ್ರಿ 11:30 ಕರ್ಕೊಂಡ್ ಬಂದ್ವಿ. ಮಾರನೇ ದಿನ 11:30 ಸತ್ತೋದ.
ಅಂದ್ರೆ ಏಜ್ ಆಗಿತ್ತಾ ಅಥವಾ
ಏನು ಏಜ್ ಇಲ್ಲ, 4 ವರ್ಷದಿಂದ ರೋಡಲ್ಲಿ ಇದ್ದ ಅವನು.
ಓಹೋ.
ಋಣ ನೋಡಿ ದೇವ್ರು ಬರ್ದಿರ್ತಾನೆ, ಸಾಯ್ಬೇಕಾದ್ರೇನು ಇಂಥ ಜಾಗದಲ್ಲೇ ಸಾಯ್ಬೇಕು, ಹೀಗೆ ಸಾಯ್ಬೇಕು ಅಂತ ಅದೊಂದು ಕೊಟ್ಬಿಟ್ಟಿರ್ತಾನೆ ಭಗವಂತ. ಅದ್ ನಮ್ ಕೈಲಿ ತಪ್ಸಕ್ ಸಾಧ್ಯನೇ ಇಲ್ಲ.
ಹೌದು.
ಏನ್ ಮಾಡಿದ್ರು ತಪ್ಸಕ್ಕಾಗಲ್ಲ. ಸತ್ತೋಗ್ತಾನೆ, ಏನ್ ಮಾಡ್ಬೇಕು ಗೊತ್ತಿಲ್ಲ, ಎಲ್ಲಿಗ್ ತಗೊಂಡೋಗ್ಬೇಕು ಗೊತ್ತಿಲ್ಲ. ಆಮೇಲೆ ಸ್ಮಶಾನಕ್ಕೆ ಫೋನ್ ಮಾಡ್ತೀನಿ, ನಂಬರ್ ತಗೊಂಡು, ಇಲ್ಲ ಡೆತ್ ಸರ್ಟಿಫಿಕೇಟ್ ಬೇಕು ಅಂತಾರೆ. ಡೆತ್ ಸರ್ಟಿಫಿಕೇಟ್ ಎಲ್ಲಿಂದ ತರ್ಬೇಕು ನಾನು? ಅವನ್ ಎಷ್ಟೇ ಕೋಟಿಗೆ ಬದುಕಿರ್ಲಿ ಡೆತ್ ಸರ್ಟಿಫಿಕೇಟ್ ಬೇಕು, ಅವನೆಂತ ಭಿಕ್ಷುಕ ಸಾಯ್ಲಿ ಡೆತ್ ಸರ್ಟಿಫಿಕೇಟ್ ಬೇಕು.
ಹೌದು.
ಎರಡೂ ಇಲ್ಲ ಅಂದ್ರೆ ಚಿತಾಗಾರದಲ್ಲಿ ನೀವು ಒಂದ್ ವಾರ ಹೆಣ ಇಟ್ರು ತಗೊಳಲ್ಲ. ಅವಾಗ್ಲೇ ನನಗ್ ಗೊತ್ತಾಯ್ತು, ಯಾರ್ನೂರ್ ಅವ್ರ ರೋಡಲ್ಲಿ ಬಿದ್ದಿರೋರ್ನ ಕರ್ಕೊಂಡ್ ಬರ್ಬಾರ್ದು, ಪೊಲೀಸ್ ಸ್ಟೇಷನ್ ಮುಖಾಂತರ ಕರ್ಕೊಂಡ್ ಬರ್ಬೇಕು ಅಂತ ಅವತ್ ಪಾಠ ಕಲ್ತೆ. ಸತ್ತ ಮೇಲೆ ಏನ್ ಮಾಡಿದ್ವಿ, KC general ತಗೊಂಡೋದ್ವಿ. ರಾತ್ರಿ 11:30 KC general ತಗೊಂಡೋದ್ವಿ. ಆಲ್ರೆಡಿ ಸತ್ತೋಗಿದ್ದಾನೆ, ನನಗ್ ಗೊತ್ತು ಸತ್ತೋಗಿದ್ದಾನೆ. KC general ತಗೊಂಡೋದ್ರೆ ಸತ್ತೋಗಿದ್ದಾನೆ ಅಂತಾರೆ. ಡೆತ್ ಸರ್ಟಿಫಿಕೇಟ್ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಅಲ್ಲಿಂದ ವಿಕ್ಟೋರಿಯಾಗ್ ತಗೊಂಡೋಗ್ತೀವಿ ಹೆಣನ. ಇಡೀ ಒಂದು ದಿನ ನಾಯಿ ತರ ಸುತ್ತೀವಿ ಹೆಣ ಎತ್ಕೊಂಡು. ನೋಡಿ, ಒಳ್ಳೆ ಕೆಲಸ ಮಾಡೋರ್ಗೆ ಯಾವ ತರ ಅಂದ್ರೆ, ಒಳ್ಳೇದ್ ಮಾಡಿದೀನಿ, ಊಟ ಹಾಕಿದೀವಿ, ಬಟ್ಟೆ ಹಾಕಿದೀವಿ, ಗೊತ್ತಿಲ್ಲ, ಕರ್ಕೊಂಡ್ ಬಂದಿದೀವಿ, ಅವ್ನ್ ಸತ್ತೋದ, ಅವನ್ನ ತಗೊಂಡೋಗ್ ಸುಡೋದಕ್ಕೂ ಕಷ್ಟ ನಮ್ಗೆ. ಹೋಗಿ ವಿಕ್ಟೋರಿಯಾಗ್ ತಗೊಂಡೋಗ್ತೀವಿ, ಅಲ್ಲೂ ಆಲ್ರೆಡಿ ಸತ್ತೋಗಿದ್ದಾನೆ ಅಂತಾರೆ. ಸರಿ, ಇಲ್ಲೇ ಶವಾಗಾರದಲ್ಲಿ ಇಡಿ, ನಾಳೆ ಪೊಲೀಸ್ ಅವ್ರು ಬರ್ತಾರೆ ಮಾತಾಡೋಣ ಅಂತಾರೆ. ಸರಿ, ಅವಾಗ ಅಯ್ಯೋ ಪೊಲೀಸ್ ಅವರು ಅಂದ ತಕ್ಷಣ ನಮ್ಗೆ ಇನ್ನೂ ಭಯ, ಏನೂ ಗೊತ್ತಿಲ್ವಲ್ಲ, ಏನೂ ಗೊತ್ತಿಲ್ಲ ನಮ್ಗೆ.
ಮೊದ್ಲೇ ಸರ್
ಸರಿ, ಏನ್ ಮಾಡ್ಬೇಕು ಅಂತ, ಇದ್ ಯಾಕೋ ಕೆಲ್ಸ ಕೆಡುತ್ತೆ, ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗೋಣ ಅನ್ಬಿಟ್ಟು ಮತ್ತೆ ಚಿತ್ತ ಅಲ್ಲಿಂದ ವಿಕ್ಟೋರಿಯಿಂದ ಬಾಡಿನ ತಗೊಂಡ್ಬರ್ತೀವಿ. ಇಡೀ ರಾತ್ರಿ ಹೆಣ ತಗೊಂಡ್ ಸುತ್ತಾ ಇದೀವಿ ನಾನು ನನ್ ಮಗ. ಮಾದನಾಯಕನಹಳ್ಳಿ ಸ್ಟೇಷನ್ ಕರ್ಕೊಂಡ್ ಬರ್ತೀನಿ ಬಾಡಿನ. ಆಮೇಲೆ ಅಲ್ಲೋಗಿ ಎಲ್ಲ ಬರ್ಕೊಳ್ತಾರೆ, ಎಲ್ಲ ಮಾಡ್ತಾರೆ, ಅಲ್ಲೂ ಮೆಡಿಕಲ್ ಸರ್ಟಿಫಿಕೇಟ್ ಸಿಗಲ್ಲ, ಡೆತ್ ಸರ್ಟಿಫಿಕೇಟ್ ಸಿಗಲ್ಲ ನಮ್ಗೆ. ಮತ್ತೆ ಅಲ್ಲಿದ್ದ ಬಾಡಿನ ಇಲ್ಲಿ ತಗೊಂಡ್ಬರ್ತೀನಿ. ಮತ್ತೆ ಏನ್ ರೌಂಡ್ ಸುತ್ತದ್ನೋ ಇಲ್ಲಿಗೆ ತಗೊಂಡ್ಬರ್ತೀವಿ. ಕಣ್ಣಲ್ಲಿ ರಕ್ತ ಒಂದ್ ಕಡೆ, ನೀರಲ್ಲ, ರಕ್ತ ಬರ್ತಾ ಇದೆ. ಹೆಣ ತಗೊಂಡ್ ಎಲ್ಲೆಲ್ಲಿ ಇದ್ ಮಾಡೋದು. ಆಮೇಲೆ ಏನ್ ಮಾಡ್ತೀವಿ, ಬೆಳಗ್ಗೆ ಆಯ್ತು, ಮಧ್ಯಾಹ್ನ ಆಯ್ತು, ಎಲ್ಲ ಆಯ್ತು. ಆಮೇಲೆ ಇದು ಓಪನ್ ಮಾಡ್ಬೇಕಾದ್ರೆ ಎಲ್ಲರಿಗೂ ಒಂದ್ ಲೆಟರ್ ಕೊಟ್ಟಿದ್ದೆ, ಗ್ರಾಮ ಪಂಚಾಯತಿ, ನಗರ ಪಂಚಾಯತಿಗೆ, ಸ್ಟೇಷನ್ಗೆ, MLA ಸರ್ಗೆ, ಎಲ್ರಿಗೂ ಒಂದ್ ಲೆಟರ್ ಕೊಟ್ಟಿದ್ವಿ. ಅವರೇ ಡೇಟ್ ಕೊಟ್ಟಿದ್ರು, ಬಟ್ ಅವತ್ ಬಜೆಟ್ ಅವ್ರಿಗೆ ಬರಕ್ಕಾಗಿಲ್ಲ ವಿಶ್ವನಾಥ್ ಸರ್. ಎಲ್ಲ ಕಡೆ ಕೊಟ್ಟಿದ್ವಲ್ಲ. ಆಮೇಲೆ ಅವ್ರಿಗೆ ಫೋನ್ ಮಾಡಿದ್ವಿ, ಮೇಡಮ್ ಹಿಂಗ ಆಗ್ಬಿಟ್ಟಿದೆ, ಏನ್ ಮಾಡೋದು ಅಂದ್ಬಿಟ್ಟು. ಅವಾಗ ಆಶಾ ಕಾರ್ಯಕರ್ತರು ಬಂದ್ರು, ಪ್ರಭಾವತಿ ಅಂತ ಹೆಲ್ತ್ ಇನ್ಸ್ಪೆಕ್ಟರ್. ಇವತ್ತು ನನ್ನ ಲೈಫಲ್ಲಿ ನೆನೆಸ್ಕೋಬೇಕು ಅವ್ರನ್ನ, ಮರಿಬಾರ್ದು. ಅನ್ನ ಹಾಕಿರೋರ್ನ, ನಮಗ್ ಸಹಾಯ ಮಾಡಿರೋರ್ನ ಯಾವತ್ತೂ ಮರಿಬಾರ್ದು. ಅವ್ರು ಆಮೇಲೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ನಗರ ಪಂಚಾಯತಿಯಿಂದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನ ತಗೊಂಡು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಆಮೇಲೆ ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ ಗೊತ್ತಿಲ್ಲ. ತುಂಬಾ ಜನ ಪರಿಚಯ ಇದ್ರು, ಯಾರೂ ಸಹಾಯ ಮಾಡ್ಲಿಲ್ಲ ನಂಗೆ. ಎಲ್ಲಿ ಮುಂದೆ ಬಂದ್ಬಿಡ್ತಾಳೋ, ಯಾರು ಸಹಾಯ ಮಾಡ್ಲಿಲ್ಲ, ಸತ್ರುನು ಸಹಾಯ ಮಾಡ್ಲಿಲ್ಲ. ತುಂಬಾ ಜನ ಪರಿಚಯ ಇದ್ರು, ಕೇಳಿದ್ವಿ, ಅಯ್ಯೋ ನಿಮ್ ತಪ್ಪು, ನಿಮ್ ಹಂಗ್ ಕರ್ಕೊಂಡ್ ಬಂದ್ಬಿಟ್ಟು, ಬರೀ ಇದೇ ಕತೆ ಹೇಳಿದ್ರು, ಸಹಾಯ ಅಂತೂ ಮಾಡ್ಲಿಲ್ಲ. ಸರಿ, ನಮ್ಮ ಮನೆ ಹತ್ರ ಗಾಯತ್ರಿ ನಗರ ಮನೆ, ಅಲ್ಲಿ ಅದು ಸರ್ಟಿಫಿಕೇಟ್ ತಗೊಂಡೋಗ್ ಕೊಟ್ಟಾಗ ಅವ್ರು ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ರು. ಅಷ್ಟೊತ್ತಿಗೆ 5 ಗಂಟೆ ಕಳೆದೋಯ್ತು. ಸರ್ಟಿಫಿಕೇಟ್ ತಗೊಂಡ್ ಬಂದ್ವಿ, 6 ಗಂಟೆ ಆಯ್ತು. ಚಿತಾಗಾರಕ್ಕೆ ತಗೊಂಡೋಗ್ ಕೊಟ್ವಿ, ಅವ್ರು ಏನೇನ್ ಹೇಳ್ತಾರೆ ಎಲ್ಲ ತಗೊಂಡೋಗ್ ಕೊಟ್ವಿ. 6:30 ಆಯ್ತು ಸರ್. ಒಬ್ಬ ಮನುಷ್ಯ ರಾತ್ರಿ 11 ಗಂಟೆಗೆ ಸತ್ತಿದ್ದಾನೆ, 6:30 ಆಯ್ತು. ತಗೊಂಡೋಗ್ ಚಿತೆಲಿ ಇಡ್ತೀನಿ. ಫಸ್ಟ್ ನನ್ನ ಚಿತೆ ನನ್ನ ಲೈಫಲ್ಲಿ.
ಯಾವ ಶತ್ರುಗೂ ಬೇಡ ಸರ್. ತಗೊಂಡೋಗ್ ಚೀಟಿಯಲ್ಲಿ ಇಟ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ತೀನಿ, ಅಷ್ಟೇ ಆಪ್ಷನ್ ಇರೋದು ನನ್ಗೆ. ತಪ್ಪಾಯ್ತಪ್ಪ ಕ್ಷಮಿಸ್ಬಿಡು, ನಿನ್ನ ಅಕ್ಕನೋ ತಂಗಿನೋ ತಾಯೋ ಯಾರಾದ್ರೂ ಇದ್ದಿದ್ರೆ ಇನ್ನೂ ಬೇಗ ಮಾಡ್ತಿದ್ರೇನೋ, ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಒಂದ್ ಕರ್ಪೂರ ಹಚ್ಬಿಟ್ಟು ಕೈ ಮುಗಿತೀನಿ. ಅದೇ ಕಲ್ತಿದ್ ನಾವು ಪಾಠ.
ಎಷ್ಟ್ ಜನ ಇದ್ದಾರೆ ಮೇಡಮ್ ನೀವು ಒಂದು ಕೇಳ್ಪಟ್ಟೆ ಆಶ್ರಮದಲ್ಲಿ?
52 ಇದ್ದಾರೆ ಸರ್. ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಬರ್ತಾರೆ. ಲೈವ್ ಮಾಡ್ತಿರ್ತೀನಿ. ಅವ್ರ ಮನೆಯವ್ರು ಸಿಕ್ಕಿದ್ರೆ ಹೋಗ್ತಾರೆ, ಇಲ್ಲ ಅಂದ್ರೆ ಇಲ್ಲೇ ಇರ್ತಾರೆ ಲೈಫ್ ಲಾಂಗು. ಅವ್ರ ಏನಾರ ಆದ್ರೆ ನಾನೇ ತಗೊಂಡೋಗಿ ಎಲ್ಲ ಮಾಡ್ತೀನಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.